ಒಂದು ಕಾಡು ಟೈಪ್ ಆಗಿದೆ. ಆಚೆ ಈಚೆ ಇರುವಂತಹ ಕೇವಲ ಬೇರೆ ಹಳ್ಳಿಗಳು ಬರ್ತವೆ ಹೊರತು ಕೋಟೆ ಒಳಗೆ ಯಾವ ಮನೆಯೂ ಇಲ್ಲ ಈಗ. ಅವಕಾಶನೂ ಕೊಡೋದಿಲ್ಲ, ಅದು ಪ್ರೊಟೆಕ್ಟೆಡ್ ಏರಿಯಾ ಆಗಿಬಿಡತ್ತಲ್ಲ. ಹಾಗಾಗಿ
ಯಾವ್ದಾರು ರಾಣಿಯರ ಉಲ್ಲೇಖ ಬರುತ್ತಾ ಇಕ್ಕೇರಿಲಿ ಇದ್ದಂಥ ರಾಣಿಯರು?
ರಾಣಿಯರು ಚೆನ್ನಮ್ಮಾಜಿ ಮತ್ತು ವೀರಮ್ಮಾಜಿ ಇಬ್ಬರು ಆಳ್ವಿಕೆ ಮಾಡಿದ ಉಲ್ಲೇಖ ಬರುತ್ತೆ.
ಇಕ್ಕೇರಿಲಿ
ಇಕ್ಕೇರಿಯಲ್ಲಿ ಆಳಲಿಲ್ಲ, ಇಕ್ಕೇರಿಯಲ್ಲಿ ಯಾವ ರಾಣಿಯರು ಆಳಲಿಲ್ಲ.
ಇಕ್ಕೇರಿಲಿ ಮಾಡಿದ್ಮೇಲೆ ಹ್ಮ್ ಹ್ಮ್
ಶಿವಪ್ಪನಾಯಕನ ಸೊಸೆ ಮಗ ಸೋಮಶೇಖರ್ ನಾಯಕ, ಸೋಮಶೇಖರ್ ನಾಯಕನ ಹೆಂಡತಿ ಚೆನ್ನಮ್ಮಾಜಿ. ಈ ಕೆಳದಿಯಲ್ಲಿ ಒಟ್ಟು ಅಂದರೆ keladi ಅಂತಂದರೆ ಒಟ್ಟು ನಾನು ಈ ಸಮಗ್ರ ಸಂಸ್ಥಾನದ ವಿಷಯದಲ್ಲಿ ಹೇಳೋದಾದರೆ ಸದಾಶಿವನಾಯಕ ಅವನ ಹೆಸರು ನಾವು ನೆನಪು ಮಾಡಿಕೊಳ್ಳೇಬೇಕು, ಆದರೆ ಇತಿಹಾಸ ಮರ್ತಿದೆ. ವೆಂಕಟಪ್ಪ ನಾಯಕ ಅವನ ಆಳ್ವಿಕೆ ನೆನಪು ಮಾಡಿಕೊಳ್ಳೇಬೇಕು, ಆದರೆ ಅವನ ಹೆಸರಿಲ್ಲ. ನೆಕ್ಸ್ಟ್ ಶಿವಪ್ಪ ನಾಯಕ ಅವನ ಹೆಸರಿದೆ. ಯಾಕೆ ಅಂತಂದರೆ ಈ ಮೆಟ್ಟಲ ಅಳತೆಯನ್ನು ಅವನು ಇಡೀ ಭೂಮಿಯನ್ನು ಅಳಿಲಿಕ್ಕೆ ತೆ ತೆಗೆದುಕೊಂಡಿದ್ದ. ಈಗ ವಿಶ್ವದಾದ್ಯಂತ ಅಳತೆಗೆ ಬಳಸುವಂಥದ್ದು ಈ ಮೆಟ್ಟಲ ಅಳತೆ. The
ಹೇಗೆ?
Ikkeri ಕೋಲು ಅಂತ ಈ ಮೆಟ್ಟಲನ್ನೇ ಅಳತೆ.
ಹ್ಮ್ ಹ್ಮ್
ಹದಿನೆಂಟು ಅಡಿ ಬರುತ್ತೆ, ಹದಿನೆಂಟು ಚಿಲ್ಲರೆ ಅಡಿ ಬರುತ್ತೆ. ಅಲ್ಲಿ ಮೇಲಿನ ಕಂಬಗಳು ಅಷ್ಟೇ. ಆ ಕಂಬ
ನೋಡೋಣ ಬನ್ನಿ ಹಾಗಾದ್ರೆ ಯಾವ ರೀತಿಯಾಗಿ ಅಂತ.
ಒಂದು ಕಂಬದಿಂದ ಮತ್ತು ನಾವು ಒಳಗೆ ಬರೋದಿಲ್ಲ ಅನ್ನಲ್ಲ, ಒಂದು ಕಂಬದಿಂದ ಮತ್ತೊಂದು ಕಂಬದ ಅಳತೆ, ಅಥವಾ ಈ ಮೆಟ್ಟಲ ಅಳತೆ, ಅಥವಾ ಆ ಮೆಟ್ಟಲ ಅಳತೆ.
ಹಾ, ಓಕೆ ಓಕೆ. ಹ್ಮ್ ಹ್ಮ್
ಆ ಮೆಟ್ಟಲು ನಾವು ಗಜ ಅಂತ ನಾವು ಹೇಳ್ತೇವೆ.
ಹ್ಮ್
ನಮ್ಮಲ್ಲಿ ಗಜ ಈ ಮಣ್ಣಿನ ಅಳತೆಗೆ ನಾವು ಹೆಚ್ಚಾಗಿ ಅದನ್ನು ಬಳಸ್ತೇವೆ, ನಮ್ಮಲ್ಲಿದೆ ರೂಢಿ.
ಹ್ಮ್
ಆ ಆ ಅಳತೆಯನ್ನು ಇದೇ ಈಗಲೂ ಕೂಡ ಇದೇ ಅಳತೆಯನ್ನೇ ಬಳಸುವಂತಹದ್ದನ್ನು ನಾವು ನೋಡ್ಬೋದು.
ಹ್ಮ್
ಭೂಮಿಯನ್ನು ಮೊಟ್ಟ ಮೊದಲನೇದಾಗಿ ವ್ಯವಸ್ಥಿತವಾಗಿ ಅವನು ಅಳೆದಿದ್ದು ಶಿವಪ್ಪನಾಯಕನ ಕಾಲದಲ್ಲಿಯೇ. ಅವನು ನಾಲ್ಕು ರೀತಿಯ ಭೂಮಿಯನ್ನು ಗುರುತಿಸ್ತಾನೆ. ಅರಮನೆಯಿಂದಲೇ ಒಂದಿಷ್ಟು ಭೂಮಿಯನ್ನು ಗುತ್ತಿಗೆ ಪಡೆದು ಅದನ್ನು ಕೃಷಿ ಮಾಡಿಸಿ ಯಾವ್ಯಾವ್ದು ಎಷ್ಟು ಫಸಲು ಕೊಡುತ್ತೆ ಎಂಬುದರ ಆದ ಮೇಲೆ ಅವನು ಟ್ಯಾಕ್ಸೇಷನ್ನು ಹಾಕಿರುವಂತಹದ್ದನ್ನು ನಾವು ನೋಡಬಹುದು.
ಓಕೆ, ಆ ಭಾಗದಲ್ಲಿ ಈ ಭಾಗದಲ್ಲಿ ಅವಾಗ ಏನೆಲ್ಲ ಬೆಳೀತಾ ಇದ್ರು ವಾಣಿಜ್ಯ ಬೆಳೆಯಾಗಿ?
ಹೆಚ್ಚಾಗಿ ವಾಣಿಜ್ಯ ಬೆಳೆಯಾಗಿ ಕಾಳುಮೆಣಸೆ, ಕಾಳುಮೆಣಸು ಸಾಂಬಾರು ಬೆಳೆಗಾಗಿಯೇ ಇಲ್ಲಿಗೆ ಎಲ್ಲರೂ ಕೂಡ ಕೆಳದಿಗೆ ಯಾಕೆ ಬರ್ತಿದ್ರು ಅಂದ್ರೆ ಸಾಂಬಾರು ಕಾಳು ಮೆಣಸಿಗಾಗಿಯೇ ಬರ್ತಿದ್ರು.
ಕಾಳುಮೆಣಸೆ ಇದ್ದಿದ್ದು.
ದೊಡ್ಡದಾಗಿ ಕಾಳು ಮೆಣಸಿನ ವ್ಯವಹಾರ ಇತ್ತು. ಅಡಿಕೆಯೂ ಇತ್ತು. ಅಡಿಕೆ ವಾಣಿಜ್ಯ ಬೆಳೆಯಾಗಿಯೇ ನಾವಾಗಿ ಇರಲಿಲ್ಲ, ಕಾಳು ಮೆಣಸು ಒಂದೇ ವಾಣಿಜ್ಯ ಬೆಳೆಯಾಗಿತ್ತು. ಇನ್ನು ಬೇರೆ ಬೇರೆ ಜಾಯ್ಕಾಯಿ ಇರ್ಬೋದು, ಅದರ ಉಲ್ಲೇಖವೂ ಕೂಡ ಸಿಗುತ್ತೆ ನಮಗೆ. ಹೆಚ್ಚಾಗಿ ಕಾಳು ಮೆಣಸು.
ವೀಕ್ಷಕರೇ, Keladi ನಾಯಕರ ಇತಿಹಾಸಕ್ಕೆ ಸ್ವಾಗತ. ನಾವಿರುವಂಥ ಸ್ಥಳವೇ Keladi ರಾಜಧಾನಿಯಾದಂಥ Ikkeri. ಇಕ್ಕೇರಿಯಲ್ಲಿ ಎರಡನೇ ಎಪಿಸೋಡ್ ಇದು. ಸರ್, ಕೆಳದಿಯಿಂದ ಇಕ್ಕೇರಿಗೆ ರಾಜಧಾನಿ ಏನಕ್ಕೆ ಶಿಫ್ಟ್ ಮಾಡಿದ್ರಂತ ಈ ವಿಡಿಯೋದಲ್ಲಿ ಹೇಳಿದ್ರು. ಮುಂದಿನ ವಿಡಿಯೋದಲ್ಲಿ ವೀಕ್ಷಕರೇ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ದೇವಸ್ಥಾನದ ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚ್ಕೊಳ್ತೀವಿ. ಬನ್ನಿ ಸರ್, ಹೋಗೋಣ.